ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ಜೊತೆಗೆ ಇದರಲ್ಲಿ ಪ್ರಸಾರವಾಗಿರುವ ಎಲ್ಲ ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು ಮತ್ತು ಸಂಬಂಧಪಟ್ಟ ವಿಡಿಯೋಗಳನ್ನು ನೋಡಿ ತಾವು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಬೇಕು ಅಂಥೇಳಿ ಒಂದು ವರದಿ ಬೆಂಗಳೂರಿಂದ ಬರ್ತಾ ಇದೆ, ಅದನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಆ, ಬೆಂಗಳೂರಿನ ಬನಶಂಕರಿ ಬನಗಿರಿ ನಗರದಲ್ಲಿರುವ ಆಗು ನೀ ಅನಿಕೇತನ ವಿಕಲಚೇತನ ಸಂಸ್ಥೆಯಲ್ಲಿ ಪಂಕ ಕಾರ್ಯಕ್ರಮದ ಕೌಶಲ್ಯ ತರಬೇತಿಯ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು ಮತ್ತು ರೈಟ್ಸ್ ಆಫ್ ಪರ್ಸನ್ ವಿತ್ ಡಿಸಬಿಲಿಟಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚ- ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾದ ಕನ್ನಡ ಬಿಗ್ ಬಾಸ್ ಖ್ಯಾತಿಯ ನಟಿ ಅ, ನಿತು ವನಜಾಕ್ಷಿ, ಖ್ಯಾತ ಟ್ಯಾಟೋ ಆರ್ಟಿಸ್ಟ್, ಖ್ಯಾತ ಟ್ರಾನ್ಸ್ಜೆಂಡರ್ ಸಾಧಕಿ, ನಿಮ್ಮೆಲ್ಲರ ಜೊತೆಗೆ ನಾವಿದ್ದೇವೆ, ನಿಮ್ಮ ಸಾಧನೆಗೆ ನಾವು ಜೊತೆಯಾಗಿದ್ದೇವೆ ಎಂದು ಭರವಸೆಯನ್ನು ನೀಡಿದರು. ಹಾಗೂ ಕಾನೂನು ಅರಿವು, ವಿಶೇಷ ಚೇತನರ Act ಬಗ್ಗೆ ತಿಳಿಸಿಕೊಟ್ಟವರು, ಕಾನೂನಿನಲ್ಲಿ ವಿಶೇಷ ಚೇತನರಿಗೆ ಇರುವ ಸೌಲಭ್ಯಗಳನ್ನು ತಿಳಿಸಿಕೊಟ್ಟವರು ಹೈಕೋರ್ಟಿನ ಕಾನೂನು ತಜ್ಞೆ ಅಶ್ವಿನಿ ಓಬಲೇಶ್. ಇವರು ಹೈಕೋರ್ಟ್ ವಕೀಲರು, ಧ್ವನಿ ಲೀಗಲ್ ಸಂಸ್ಥೆಯ ಸಂಸ್ಥಾಪಕಿ, ಟ್ರಸ್ಟಿನ ಸಕ್ರಿಯ ಸದಸ್ಯರಾದ ಅನುಷಾ ಮತ್ತು ಅಂಗವಿಕಲರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಎಮ್ ಆರ್ ಡಬ್ಲ್ಯೂ ಅಂದ್ರೆ ತಾಲೂಕು ಮಟ್ಟದ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು you are W ಹಾಗೂ ಆ, ಸಿಬ್ಬಂದಿಗಳು ಸಹಿತ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಎಮ್ ಆರ್ ಡಬ್ಲ್ಯೂ ಆಗದಂಥ ಗೋಪಾಲಕೃಷ್ಣ ಅವರು, ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ಗೋಪಾಲಕೃಷ್ಣ ಅವರು ಹಲವು ಆ, ಈ ಸಂಬಂಧಪಟ್ಟ ಇಲಾಖೆ ಅಂದರೆ ವಿಶೇಷ ಚೇತನ ಇಲಾಖೆಯ ಯೋಜನೆಗಳ ಕುರಿತು ಸಂಸ್ಥೆಯಲ್ಲಿ ಇರುವ ವಿಶೇಷ ಚೇತನರಿಗೆ ಮಾಹಿತಿ ನೀಡಿದರು. ಅಲ್ಲದೆ ಹಾಗೂ ನೀ ಅನಿಕೇತನ ಸಂಸ್ಥೆಯ ಸಂಸ್ಥಾಪಕರಾದ ಧರಣಿ ಶಶಿ ಇವರು ವಿಶೇಷ ಚೇತನರಿಗೆ ಉಚಿತವಾದ ಕೌಶಲ್ಯ ತರಬೇತಿ ಹಾಗೂ ಉದ್ಯೋಗದ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉತ್ಸಾಹಭರಿತವಾಗಿ, ಶಿಸ್ತಿನಿಂದ ಹಾಗೂ ಅದ್ಭುತವಾಗಿ ನೆರವೇರಿಸಲ್ಪಟ್ಟುಕೊಳ್ಳ ನೆರವೇರಿಸಲ್ಪಟ್ಟ ಮತ್ತು ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಈ ಸಂಸ್ಥೆಯ ಕಾರ್ಯಕ್ರಮವನ್ನು ಮೆಚ್ಚುಗೆ ವ್ಯಕ್ತಪಡಿಸಿದರು ಮತ್ತು ಪ್ರತಿಯೊಬ್ಬರಿಗೂ ವಂದನಾರ್ಪಣೆ ಸಲ್ಲಿಸಿ ಎಲ್ಲರಿಗೂ ವೋಟ್ ಆಫ್ thanks ಹೇಳೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಈ ವರದಿಯನ್ನು ಮಾಂತಯ್ಯ ಎಸ್ ತಾವರಮಠ ಇವರು ನಗರ ಪುನರ್ವಸತಿ ಕಾರ್ಯಕರ್ತರು, U R W B B M P Banashankari, ward number ನೂರ ಎಂಬತ್ತು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವು ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ನಡೆಯಿತು.
ಅವರು ಸಹ ನಮ್ಮ ದೈಹಿಕ ವಿಶೇಷಚೇತನರಾಗಿದ್ದಾರೆ. ಇಷ್ಟು ಸಹ ಇದಿರುತ್ತೆ. ಮತ್ತೆ ಶ್ರವಣ ದೋಷ, ಶ್ರವಣ ದೋಷ ಅಂದ್ರೆ ಎರಡು ಥರ ಇದೆ. ಹೆಚ್ಚಿನ ಶ್ರವಣ ದೋಷ ಮತ್ತು ಮಾತು ಮತ್ತು ಅದು ಮಾತು ಬರದೇ ಇರ್ತಕ್ಕಂಥವ್ರು ಅವ್ರದ್ದೊಂದು ಎರಡು ಕ್ಯಾಟಗರಿ ಮಾಡಿದ್ದಾರೆ. ಮತ್ತೆ ಬ್ಲೈಂಡಲ್ಲಿ ಎರಡು ಥರ ಮಾಡಿದ್ದಾರೆ, ಮಂದ ದೃಷ್ಟಿ ಮತ್ತು ಆ, ಅಂಧರು, ಆ ಥರ ಒಂದು ಕ್ಯಾಟಗರಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬಹುವಿಧ ವಿಶೇಷ ಚೇತನ ಅಂತ. ಅದು ಒಂದು ಒಂದಕ್ಕಿಂತ ಎರಡು ವಿಶೇಷ, ಕಿವಿ ಕೇಳಿಸಲ್ಲ, ಮಾತು ಬರಲ್ಲ, ಇವ್ರನ್ನ ಹೇಳ್ತೀವಿ. ಇನ್ನು ತಲೆಸೆಮಿಯಾ, ಸೆಕೆಂಡ್ ಸೆಲ್ ಮತ್ತೆ ಇನ್ನೊಂದೇನು ಮಲ್ಟಿಪಲ್ ಸ್ಕ್ಲೆರೋಸಿಸ್, ಇವೆಲ್ಲ ನಾವು ಕಂಡುಹಿಡಿಯೋಕ್ಕಾಗಲ್ಲ, ನಾವು ಡಾಕ್ಟರ್ ಕರ್ಕೊಂಡು ಹೋಗ್ಬೇಕು, ಡಾಕ್ಟರ್ ಚೆಕ್ ಮಾಡಿ ಹಾಕಬೇಕು. ನಾವು ಯಾವುದೇ ಕಾರಣಕ್ಕೆ ಇವನ್ನ ಇಂಥ ಕಾಯಿಲೆ ಅಂತ ಹೇಳೋಕ್ಕಾಗಲ್ಲ. ಇವ್ರು ನಮ್ಮನ್ನು ನೋಡಿ ಗೊತ್ತಾಗ್ಬಿಡುತ್ತೆ ಇಂಥವರೇ ಇಂಥ ಕ್ಯಾಟಗರಿ ಬರುತ್ತೆ ಅಂತ. ಇಲ್ಲಿ ಕೆಲವು ಕ್ಯಾಟಗರಿ ಇದೆ, ಅದು ಡಾಕ್ಟರ್ ಚೆಕ್ ಮಾಡ್ತಾರೆ. ಹಿಮೋಫಿಲಿಯಾ, ತಲೆಸೆಮಿಯಾ, ರಕ್ತ ಸಂಬಂಧಿ ಕಾಯಿಲೆಗಳೆಲ್ಲನೂ ಆ ಡಾಕ್ಟರ್ ಬೆಂಗಳೂರು ಹಾಸ್ಪಿಟಲ್ ಮಾಡ್ತಾರೆ. ಪ್ರತಿಯೊಂದು ಸಹ ಒಂದು ಮೆಡಿಕಲ್ ಬೋರ್ಡ್ ಅಂತ ಇರುತ್ತೆ, ಅಲ್ಲೇ ಆಗಬೇಕು. ಎಲ್ಲ ತಾಲೂಕು ಲೆವೆಲ್ ಆಗಲ್ಲ, ಮೆಡಿಕಲ್ ಬೋರ್ಡ್ ಇರುತ್ತೆ. ಬೆಂಗಳೂರಲ್ಲಿ ಆ, ಎಷ್ಟು ವಿಕ್ಟೋರಿಯಾ ಹಾಸ್ಪಿಟಲ್ ಇದೆ, ಕೆ ಸಿ ಜನರಲ್ ಹಾಸ್ಪಿಟಲ್ ಇದೆ, ಬೋರಿಂಗ್ ಹಾಸ್ಪಿಟಲ್ ಇದೆ, ಮತ್ತು ಜನರಲ್ ಜನರಲ್ ಹಾಸ್ಪಿಟಲ್ ಇದೆ, ಸಂಜಯ್ ಗಾಂಧಿ ಹಾಸ್ಪಿಟಲ್ ಇದೆ. ಹೀಗೆ ಒಂದೊಂದು ಹಾಸ್ಪಿಟಲ್ ಒಂದೊಂದು. ದೈಹಿಕ ವಿಶೇಷ ಚೇತನ ಎಲ್ಲ ಕಡೆ ಮಾಡ್ತಾರೆ. ಕಣ್ಣು ಸಂಬಂಧಪಟ್ಟಿದ್ದು ಮಿಂಟೋ ಹಾಸ್ಪಿಟಲ್ ಮಾಡ್ತಾರೆ. ಮತ್ತು ಈ ಕಿವಿ ಕೇಳಿಸ್ತಾ ಇರೋದು ಮಾತ್ರ ಒಂದೇ ಹೊಸ ಸ್ಕೀಮ್ ಆಡಿಯೋಗ್ರಾಮ್ ಮಾಡಬೇಕು. ಆಡಿಯೋಗ್ರಾಮ್ ಮತ್ತು ಬೇರೆ ಟೆಸ್ಟ್ ಮಾಡಿದ್ರೆ, ಯಾಕಂದರೆ ಮಾಡೋದು ಒಳ್ಳೇದೇ ಆಯಿತು. ಯಾಕಂದರೆ ಎಷ್ಟೋ ಜನ ಕಿವಿ ಕೇಳಿಸಲ್ಲ ಅಂತ ಸರ್ಟಿಫಿಕೇಟ್ ಮಾಡ್ಕೊಂಡ್ಬಿಟ್ಟು ತಗೊಂತ ಇದ್ದಾರೆ ಮೇಡಮ್. ಅದಕ್ಕೀಗ ಆಡಿಯೋಗ್ರಾಮ್, ಆ ಆಡಿಯೋಗ್ರಾಮ್ ಮಾಡಿದ ತಕ್ಷಣ ಎಲ್ಲ ಗೊತ್ತಾಗ್ಬಿಡುತ್ತೆ ಇವ್ರು ನಿಜವಾದ ವಿಷಯ. ಈಗ ನಾವು ನಡೀತಾ ಇದೆ ಗೊತ್ತಾಗ್ಬಿಡುತ್ತೆ, ಎಲ್ಲರಿಗೂ ಗೊತ್ತಾಗುತ್ತಲ್ಲ ವಿಶೇಷ ಚೇತನ ಅಂತ. ಈ ಕೆಲವರು ಏನು ಮಾಡ್ತಾರೆ, ನಮ್ಮ ಕಿವಿ ಕೇಳಿಸಲ್ಲ, ಮಾತು ಬರಲ್ಲ ಅಂತ ಮಾಡಿಸ್ಕೊಳ್ತಾರೆ. ಅವ್ರು ಗೊತ್ತಾಗಲ್ಲ, ಆ್ಯಕ್ಚುಲಿ ನಾರ್ಮಲ್ ಇರ್ತಾರೆ. ಅದಕ್ಕೆ ಟೆಸ್ಟ್ ಮಾಡಬೇಕು, ಬೆರ ಮತ್ತು ಆಡಿಯೋಗ್ರಾಮ್ ಟೆಸ್ಟ್ ಮಾಡಬೇಕು. ಅದು ಎಲ್ಲಿ ಮಾಡಬೇಕು ಗೊತ್ತಾ? ನಿಮ್ಹಾನ್ಸಲ್ಲೇ ಮಾಡಬೇಕಾದಿಲ್ಲ, ನಿಮ್ಹಾನ್ಸಲ್ಲಿ ಮಾಡಿದ್ರೆ ಕನ್ಸಿಡರ್ ಮಾಡ್ತಾರೆ. ಹೀಗೆ ಒಂದೊಂದು ಹಾಸ್ಪಿಟ್ಲ್ ಒಂದೊಂದು ಥರ ಇದೆ, ಅಲ್ಲೇ ಹೋಗಿ ಮಾಡಿಸ್ಕೋಬೇಕು. ಫಸ್ಟು you I D card ಮಾಡಿಸ್ಕೋಬೇಕು. ನಿಮಗೆಲ್ಲ ಇದೆಲ್ಲ U I D card first enrolment ಮಾಡಿಸ್ಬೇಕು. ಎನ್ರೋಲ್ಮೆಂಟ್ ಆದಮೇಲೆ ಡಾಕ್ಟರ್ಸ್ ಹೋಗಿ ಕಾರ್ಡ್ ಬರುತ್ತೆ. ಒಂದು ಸಾರಿ ಮಾಡಿಬಿಟ್ರೆ ಅದು ಲೈಫ್ ಲಾಂಗು. ಮುಂದೆ ಬುಕ್ ಕೊಡ್ತಾ ಇದ್ರು ವಿಶೇಷ ಆ, ಗುರುತ ಚೀಟಿ ಅಂತ. ಅದು ಹತ್ತು ವರ್ಷಕ್ಕೆ ಮಾತ್ರ ಇತ್ತು. ಅದನ್ನು ಬೇಡ, ಒಂದೇ ಸಾರಿ ಸಮ ಮಾಡಬೇಕಂತ ಒಂದೇ ಲೈಫ್ ಲಾಂಗ್ ಸರ್ಟಿಫಿಕೇಟ್ ಮಾಡಿಬಿಟ್ರು ಅದು ಒಳ್ಳೇದು. ಮತ್ತೆ ಹೋಗೋದು ಹಾಸ್ಪಿಟ್ಲಿಗೆ ಹೋಗೋದು, ಆ ಡಾಕ್ಟರ್ಸ್ ಇವೆಲ್ಲ ಏನಿಲ್ಲ. ಆ ರೀತಿಯಲ್ಲಿ ಗುರುತಿನ ಚೀಟಿ ಸರ್ಕಾರದಲ್ಲಿ ಬಂದಿರತಕ್ಕಂಥ ಹೊಸ ಯೋಜನೆ ಗುರುತಿನ ಚೀಟಿ, U D I D card ಅಂದರೆ ವಿಶಿಷ್ಟ ಗುರುತಿನ ಚೀಟಿ ಅಂತ ಮಾಡಿದರೆ ಅದೆಲ್ಲ ಥರ ಇದೆ. ಅದಾದಮೇಲೆ ಈ ಎಲ್ಲ ಸೌಲಭ್ಯಗಳನ್ನ ಪಡೆಯಲು, ಸರ್ಕಾರ ಸೌಲಭ್ಯಗಳನ್ನ ಪಡೆಯಲು ಅದು ಬೇಕೇ ಬೇಕು. Bus pass, next bus pass ಬರುತ್ತೆ. ಬಸ್ ಪಾಸ್ ಎರಡು ಥರ ಬಸ್ ಪಾಸ್ ಬರುತ್ತೆ. ಒಂದು ಅಂದ್ರಿಗೆ ಫ್ರೀ ಪಾಸ್ ನೂರು ಪರ್ಸೆಂಟ್ ಅವರು ಆಲ್ ಕರ್ನಾಟಕ ಓಡಾಡೋದು ಐದು ವರ್ಷ ಇರುತ್ತೆ. ಮಾಮೂಲಿ ಪರ್ಸೆಂಟ್ ಇರ್ತಕ್ಕಂಥ ವಿಶೇಷ ಚೇತನರಿಗೆ.
ವರ್ಷಕ್ಕೆ ಆರುನೂರ ಅರವತ್ತು ರೂಪಾಯಿ ಕಟ್ಟಬೇಕು. ಒಂದು ವರ್ಷ ನೂರು ಕಿಲೋಮೀಟರ್ ನಮ್ಮ ವಿಳಾಸನ ಓಡಾಡ್ತಕ್ಕಂಥ ಒಂದು ಪಾಸ್, ಬಸ್ ಪಾಸ್. ಅದಾದಮೇಲೆ ಮಾಸ್ಟರ್ಸ್ ಮೇಡಮ್ ಹೇಳ್ತಾ ಇದ್ರು, ನಮ್ಮ ಕರೆಕ್ಟು, ನಮಗೂ ನೋವಾಗುತ್ತೆ, ಸರ್ಕಾರ ಗಮನಕ್ಕೆ ಮಿನಿಸ್ಟ್ರ್ ಕೊಟ್ಟಿದ್ವಿ. ಈಗಲ್ಲ, ಉಮಾಶ್ರೀ ಇದ್ರಲ್ಲ ಆವಾಗಿಂದ ಜೈಮಾನದಿಂದ ಕೊಡ್ತಾ ಇದ್ವಿ ನಾವು ಹೋಗಿ ಈ ಥರ ಈ ಥರ ಪೆನ್ಷನ್ ಮಾಡಿ. ಇದು ಮಾಡಿಲ್ಲ, ಸರ್ಕಾರ ಮಾಡಿದ್ರೆ ಮಾಡಬೇಕು. ನಾವು ಎಷ್ಟು ಕೊಡ್ತೀವಿ, ನನ್ನ ಇಷ್ಟ ಸ್ಟ್ರೈಕ್ ಕೂಡ ಇದೆ, ಅದನ್ನ ಮಾಸ್ಟರ್ಸ್ನ ಜಾಸ್ತಿ ಮಾಡಬೇಕಂತ. ಬೇರೆ ರಾಜ್ಯದ ವಿಶೇಷ ಚೇತನರು ಯಾಕೆ ಬರ್ತವೆ, ನಮ್ಮಲ್ಲಿ ಪೆನ್ಷನ್ ತಾರತಮ್ಯ ಐತೆ. ಏನ್ ಮಾಡಿದ್ದಾರೆ, ಪೆನ್ಷನ್ ತಗೋಬೇಕಾದ್ರೆ ಯು ಡಿ ಕಾರ್ಡ್ಗೆ ಕಂಪಲ್ಸರಿ ಫಾರ್ಟಿ ಪರ್ಸೆಂಟ್ ಎಬೋ ಬೇಕು. ನಲ್ವತ್ತು ಪರ್ಸೆಂಟ್ ಮೇಲೆ ಎಲ್ಲ ಎಲಿಜಿಬಲ್ ಆಗಿರ್ತಾರೆ. ನಲವತ್ತು ಪರ್ಸೆಂಟಿಂದ ಎಪ್ಪತ್ತು ಪರ್ಸೆಂಟ್ ಒಳಗೆ ಅವರಿಗೆ ಇಷ್ಟು ರೂಪಾಯಿ ಕೊಡ್ತಾರೆ. ಮತ್ತೆ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಇರ್ತಕ್ಕಂಥ ವಿಶೇಷ ಚೇತನರಿಗೆ ಸಾವಿರದ ನಾನೂರು ರೂಪಾಯಿ ಕೊಡ್ತಾರೆ. ಮತ್ತೆ I D ಬುದ್ಧಿಮಾಂದ್ಯ ಇರ್ತಲ್ಲ, ಅವನ I D ಬಗ್ಗೆ ಬೌದ್ಧಿಕ ವಿಕಲಚೇತನ ಅವ್ರು ಮಾತ್ರ ಎರಡು ಸಾವಿರ ರೂಪಾಯಿ ಕೊಡ್ತಾ ವ್ಯವಸ್ಥೆ ಇದೆ. ಅದು ಆದಷ್ಟು ಬೇಗ ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗುತ್ತೆ, ಅದೇನಾಗುತ್ತೆ. ನಮ್ಮ ಸರ್ಕಾರ ಮಾಡ್ತಾರೆ ಮಾಡಬೇಕಾದ್ರೆ ಸರ್ಕಾರ ಮಾಡ್ತಾರೆ ಮಾಡಬೇಕು. ನಾವೇನು ಮಾಡಿದ್ವಿ ಮಾಡಲ್ಲ. ಹೆಡ್ ಆಫೀಸ್ ಲೆಟರ್ ಕೊಟ್ಟಿದ್ದಾಯ್ತು, ಮಿನಿಸ್ಟ್ರ್ ಕೊಟ್ಟಿದ್ದಾಯ್ತು. ನಮ್ಮ ಡಿಸೆಂಬರ್ ಆಗುತ್ತೆ ಗೊತ್ತಾ ನಮಗೆ? ಡಿಸೆಂಬರ್ ಮೂರನೇ ತಾರೀಕು ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ ನಾವು ಲೆಟರ್, ಇದೇ ಪಾಯಿಂಟ್, ನಮಗೆ ಮಾಶಾಸನ ಜಾಸ್ತಿ ಮಾಡಿ, ತುಂಬ ಕಷ್ಟ ಆಗ್ತಾ ಇದೆ ಅಂತ. ಅದೇ ಮಾಡಿಲ್ಲ, ನಾವು ಸರ್ಕಾರ ಮಾಡ್ತಾರೆ ಆಗ್ಬೇಕು ನಮಗೆ. ಈಗ ಅದೊಂದು ಸ್ಕೀಮು, ಬಸ್ ಪಾಸ್ ಸ್ಕೀಮ್ ಆಯಿತು, ಮಾಶಾಸನ ಆಯಿತು. ಮತ್ತೆ ಟ್ರೈನ್ ಪಾಸ್ ಅಂತಿದೆ. ಟ್ರೈನ್ ಪಾಸ್ ಮಾಡ್ಕೊಂಡ್ರೆ ಅದು ಒಳ್ಳೆ. ಆಮೇಲೆ ಬಸ್ಸಲ್ಲಿ ನಮಗೆ ಸೀಟ್ ಗೊತ್ತಾ ನಿಮಗೆ, ವಿಶೇಷ ಸಪ್ರೇಟ್ ಸೀಟು ಅದು ಕುತ್ಕೋಬೋದು. ಆ ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಳಿಗೆ ಯಾರೇ ಕುತ್ಕೊಂಡಿದ್ರೆ ಆ ನಮ್ಮ ಸೀಟ್ ಬಿಡಿ ಅಂತ ಕೇಳಿ, ಕೆಲವು ಬಿಡೋದಿಲ್ಲ, ಕೆಲವು ಬಿಡ್ತಾರೆ, ಕೆಲವು ಬಿಡೋದಿಲ್ಲ. ಆ ಕೇಳ್ಬೋದಿಲ್ಲ, ಕಂಡಕ್ಟರ್ ಕೆಲವು ಬಿಡೋದಿಲ್ಲ, ಕೆಲವು ಮಾನ್ಯತೆ ಬಿಟ್ಬಿಡ್ತಾರೆ ತಕ್ಷಣ.
ಮನೇಲಿ
ಅದು ನಿಮ್ಮ ಹಕ್ಕು ಪಡ್ಕೋಬೋದು.
ಬಂದ್ಕೊಡಿ.
ಟ್ರೈನ್ ಪಾಸಲ್ಲೂ ಅಷ್ಟೇ, ಟ್ರೈನ್ ಪಾಸಲ್ಲಿ ಮಾಡಿಕೊಂಡ್ರೆ ಒಬ್ರಿಗೆ ಫ್ರೀ ಇರುತ್ತೆ, ಜೊತೆಗೆ ಒಳಗೆ ಅರ್ಧ ಚಾರ್ಜ್ ಇರುತ್ತೆ.
ನಿಂತ್ಕೋ, ವಿಡಿಯೋ ಮಾಡೋದು ಮಾತಾಡೋದು ಯೂಟ್ಯೂಬ್ ವಿಡಿಯೋ ಮಾಡೋದು.
ಆಲ್ ಇಂಡಿಯಾ ಓಡಾಡ್ಬೋದು ಮೇಡಮ್. ಅದು ನಮ್ಮದೇ ಸಪ್ರೇಟ್ ಬೋಗಿ ಇದೆ ಗೊತ್ತಾ ನಿಮಗೆ? ಆ ಬೋಗಿಯಲ್ಲಿ ಕುತ್ಕೋಬೋದು, ನಿಮ್ಮ ಜೊತೆಗೆ ಒಬ್ರು ಕುತ್ಕೋಬೋದು, ಅದು ನಿಮ್ಮ ಹಕ್ಕು ಪಡ್ಕೋಬೋದು. ಬೇರೆ ಯಾರೋ ಕುತ್ಕೊಳ್ತಾರೆ, ಇಬ್ರು ಕುತ್ಕೋಬೋದು. ಮ ನಾವು ಟ್ರೈನ್ಗೆ ಹೋಗಿದ್ವಿ, ಕಲಬುರಗಿಗೆ ಹೋಗಿದ್ವಿ, ಎಲ್ಲ ನಮಗೆ ಜಾಗ ಬಿಟ್ಟಿಲ್ಲ, ಏ ಬಿಡೋದಿಲ್ಲ, ನಮಗೆ ದೌರ್ಜನ್ಯ ಮಾಡಿದ್ರು. ನಾವು ಹೋಗಿದ್ವಿ ಏನು ಒಂದು ಒಂದು ಹ್ಯಾಂಡಿಕ್ಯಾಪ್ ಒಳ್ಳೇದಕ್ಕೋಸ್ಕರ ಏನೋ ಒಂದು ಸ್ಟ್ರೈಕ್ ಮಾಡಕ್ಕೆ ಹೋಗಿದ್ವಿ, ಬಿಟ್ಟೇ ಇಲ್ಲ. ಕೊನೆಗೆ ಅಲ್ಲೇ ಪೊಲೀಸರು ಫೋನ್ ಮಾಡಿ ನೆಕ್ಸ್ಟ್ ಸ್ಟೇಷನ್ ಎಲ್ಲ ಇಳಿಸ್ಬಿಟ್ಟು ನಮ್ಮನ್ನೆಲ್ಲ ಕೊಡಿಸ್ತೀವಿ. ಈ ಥರ ಒಂದು ಕಾನೂನಿದೆ, ನಿಮ್ಮ ಹಕ್ಕನ್ನು ಪಡ್ಕೋಬೋದು. ನಿಮ್ಮ ಬಸ್ಸಲ್ಲಿ ಆಗ್ಬೋದು, ಟ್ರೈನಲ್ಲಿ ಆಗ್ಬೋದು. ನಿಮ್ಮ ಒಂದು ಹಕ್ಕು ಏನಿದೆ, ನಿಮ್ಮ ಆಸನಗಳು ಬಸ್ ಪಾ ಬಸ್ಸಲ್ಲಿ, ಟ್ರೈನಲ್ಲಿ ಒಂದು ಬೋಗಿ ಇದೆ, ಅಲ್ಲಿ ನೀವು ಸ್ವತಂತ್ರವಾಗಿ ಕುತ್ಕೊಂಡು ಹೋಗೋ ಅವಕಾಶ ಇದೆ. ಇದಾದಮೇಲೆ ಸಾಧನ ಸಲಕರಣೆಗಳ ಸ್ಕೀಮ್ ಇದೆ. ಈ ಥರ ಊರುಗೋಲು, ವಾಕರು, ವೀಲ್ ಚೇರು ಇಂಥವೆಲ್ಲ ಇಲಾಖೆಯಿಂದ ಫ್ರೀಯಾಗಿ ಕೊಡ್ತೀವಿ. ಅಂದರೆ ಅವಶ್ಯಕತೆ ಆಗಿರ್ತಕ್ಕಂಥ ವೀಲ್ ಚೇರು ಅಂಥವೆಲ್ಲ ನಮ್ಮ ಡಿ ಡಿ ಆರ್ ಸಿ ಇದೆ. ನಮ್ಮ ಅಲಿಮ್ಕೋ ಸಂಸ್ಥೆಯಿಂದ ನೀವು ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ, ಅಂದರೆ ವಿಶೇಷ ಚೇತನರಿಗೆ ಅವಶ್ಯಕತೆ ಆಗಿರ್ತಕ್ಕಂಥ ಸಾಧನ ಸಲಕರಣೆಗಳನ್ನ ನೀವು ಉಚಿತವಾಗಿ ಪಡ್ಕೋಬೋದು. ಇದಾದ್ಮೇಲೆ ಇನ್ನೊಂದು ಭಾಳ ಸ್ಕೀಮ್ ಇದೆ, ಒಂದು ಬಹಳ ಮುಖ್ಯ ಸ್ಕೀಮು. ವಿಶೇಷ ಚೇತನ ಯಾರು ಮದುವೆ ಆಗ್ತಾ ಇರಲಿಲ್ಲ, ಅವ್ರ ಮದುವೆ ಆದರೆ ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಇದು ಜೈಂಟ್ ಅಕೌಂಟ್ ಹಾಕ್ತೀವಿ.
ಆಫ್ ಮಾಡಿ ಆನ್ ಮಾಡು, ಆಫ್ ಮಾಡು, ಆನ್ ಮಾಡು, ಆಫ್ ಮಾಡು, ಆಫ್ ಮಾಡಿ ಆನ್ ಮಾಡು, ಆನ್ ಮಾಡು.
ಅದು ಫಿಕ್ಸೇಡ್ ಮಾಡ್ತೀವಿ ಮೂರು ವರ್ಷ ಐದು ವರ್ಷ ಗಂಟ, ಐದು ವರ್ಷ ಗಂಟೆ ಇಬ್ಬರು ಜೈಂಟ್ ಮಾಡಿ ಕೊಡ್ತೀವಿ. ಐ ಐವತ್ತು ಸಾವಿರ ರೂಪಾಯಿ ಫ್ರೀ ಆಗಿ ಕೊಟ್ಟಿರ್ತಕ್ಕಂಥ ವಿವಾಹ ಪ್ರೋತ್ಸಾಹ ಧನ ಅಂತ ಒಂದು ಸ್ಕೀಮ್ ಇದೆ, ಅದು ಸ್ಕೀಮ್. ಮತ್ತು ದೈಹಿಕ ವಿಶೇಷ ಚೇತನರಿಗೆ ಕೈ ಕಾಲು ಕೈ ಚೆನ್ನಾಗಿರ್ಬೇಕು, ಕಾಲು ಪ್ರಾಬ್ಲಮ್ ಆಗಿರ್ಬೇಕು ಅಂತ ಎಪ್ಪತ್ತೈದು ಪರ್ಸೆಂಟ್ ಇರೋರಿಗೆ ನಮ್ಮ ಇಲಾಖೆಯಿಂದ ಯಂತ್ರಚಾಲಿತ ಒಂದು ಗಾಡಿ ಕೊಡ್ತಾ ಇದೆ. ತಗೊಂಡು ಯಾರಾದರೂ ಇದೆ ಆ ಸ್ಕೀಮ್ ತಗೋಬೋದು. ಅದಾದಮೇಲೆ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ನಗರ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿಯಲ್ಲಿ ಒಂದು ಗ್ರಾಮೀಣ ಪುನರ್ವಸತಿ ಯೋಜನೆ ಅಂತ ಮಾಡಿದ್ರು. ಯಾಕಂದ್ರೆ ಎಷ್ಟೋ ಜನ ವಿಶೇಷ ಕೆಲಸ ಇಲ್ಲ ಕೆಲಸ ಅಂತ. ಈಗ ಆ ಲೆಕ್ಕದಲ್ಲಿ ನಮಗೆ ಏಳು ಸಾವಿರದ ಎಂಟು ಸಾವಿರ ಜನ ಮಾಡ್ತಾರೆ ಕೆಲಸ, ಅಷ್ಟೊಂದು ಕೆಲಸ ಕ್ರಿಯೇಟ್ ಮಾಡಿದ್ರು. ತಾಲೂಕು ಒಬ್ಬರು ಎಮ್ ಆರ್ ಡಬ್ಲ್ಯೂ ಅಂತ ಇರ್ತಾರೆ, ಮತ್ತೆ ಗ್ರಾಮ ಪಂಚಾಯತಿಯಲ್ಲಿ ಬಿ ಆರ್ ಡಬ್ಲ್ಯೂ ಅಂತ ಇರ್ತಾರೆ, ನಗರ ಪುನರ್ವಸತಿ ಅಂತ ಮತ್ತು ಬಿ ಬಿ ಎಂ ಪಿ ವಾರ್ಡ್ಸು ಪುರಸಭೆಯಲ್ಲಿ ಇಷ್ಟು ಇಷ್ಟು ಜನಕ್ಕೂ ಕೆಲಸ ಸಿಗ್ತದೆ. ಅವ್ರಿಗೆ ಬಿ ಆರ್ ಡಬ್ಲ್ಯೂಗೆ you are ಡಬ್ಲ್ಯೂಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಎಮ್ ಆರ್ ಡಬ್ಲ್ಯೂಗೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಈ ಮುಂದಿನ ದಿನಗಳೆಲ್ಲ ಜಾಸ್ತಿ ಆಗುತ್ತೆ. ಈಗ ಮೊನ್ನೆ ರೀಸೆಂಟಾಗಿ ನಾವೆಲ್ಲ ದೊಡ್ಡ ಸ್ಟ್ರೈಕ್ ಮಾಡಿ ಮೈಸೂರಲ್ಲೆಲ್ಲ ಸ್ಟ್ರೈಕ್ ಮಾಡಿ ಸಾವಿರ ರೂಪಾಯಿ ಮಾಡಿದ್ರು. ಈಗ ನೆಕ್ಸ್ಟ್ ಮೀಟಿಂಗ್ ಇದೆ, ಜಾಸ್ತಿ ಮಾಡಬೇಕಂತ ಡಿಸ್ಕಸ್ ಮಾಡ್ತಾರೆ. ಯಾಕಂದರೆ ಮೊನ್ನೆ ಸೆಷನಲ್ಲಿ ಕೂಡ ಇದೇ ಪ್ರಸ್ತಾಪ ಆಯಿತು. ಅದಾಗಿರೋದ್ರಿಂದ ನೆಕ್ಸ್ಟ್ ಇದರಲ್ಲಿ ಜಾಸ್ತಿ ಆಗುತ್ತೆ ಮುಂದಿನ ದಿನಗಳಲ್ಲಿ. ಅದು ಯಾರನ್ನ ಅವಶ್ಯಕತೆ ಇದೆ, ಬೆಂಗಳೂರಲ್ಲಿ ಯಾರನ್ನ ಇದ್ದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಫುಲ್ಲು ವಾರ್ಡ್ಸ್ ಮೇಡಮ್, ಯಾರು ಬೆಂಗಳೂರು ಬಿ ಆರ್ ಡಬ್ಲ್ಯೂ ಮಾಡಬೇಕಾದ್ರೆ ಫುಲ್ಲು ವಾರ್ಡ್ಸ್ ನಮ್ಗೆ ಕೊಡ್ತೀನಿ, ಯಾರು ಖಾಲಿ ಇದೆ ಅಂತ.
Yes sir.
ಸುಮಾರು ನೂರು ಪೋಸ್ಟ್ ಖಾಲಿ ಇದೆ ಮೇಡಮ್. ನಾನು ಕೊಡ್ತೀನಿ ಅಂಥವೆಲ್ಲ ಯಾರು ನಿಮ್ಮ ಜೊತೆಗಿರೋ ಫ್ರೆಂಡ್ಸ್ಗಳು ಹಾಕಿ, ನೀವು ಯಾರು ಹಾಕಿ ಮೇಡಮ್, ಅವ್ರಿಗೆಲ್ಲ ಕೆಲಸ ಕೊಡ್ತೀವಿ.
ಖಂಡಿತ
ವಾರ್ಡಲ್ಲೇ ಕೆಲಸ, ಏನು ಕೆಲಸ ಇಲ್ಲ ಅವರು ಕೆಲಸ. ಎಷ್ಟು ಜನ ವಾರ್ಡ್ ವಿಶೇಷ ಚೇತನರಿದ್ದಾರೆ ಪಟ್ಟಿ ಮಾಡ್ಕೊಂಡ್ಬಿಟ್ರೆ ಅವ್ರಿಗೆ ಏನು ಬೇಕು ಸೌಲಭ್ಯ ಇಲ್ಲ, ಡೆತ್ ಆದರೆ ತೆಗೆದಾಕೋದು, ಇಲ್ಲ ಒಬ್ಬರು ಸೇರಿಸೋದು, ಅಷ್ಟೇ ಏನೇ ಕೆಲಸ. ಸರ್ಕಾರದ ಸೌಲಭ್ಯ ಕೊಡಿಸ್ಕೊಂಡಿದ್ದೆ ಅವ್ರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಕಂಟಿನ್ಯೂ ಮಾಡಿ.
ಸಮಾಜದಲ್ಲಿ ಗುರುತಿಸ್ತಾರೆ ಅವ್ರನ್ನ, ನಾಲ್ಕು ಜನ ಗುರುತಿಸ್ತಾರೆ, ಒಳ್ಳೆ ಕೆಲಸ ಅಂತ. ನಿಮ್ಗೆ ಯಾರಾದ್ರೂ ನಿಮ್ಮ ಸಂಸ್ಥೆಯಿಂದ ನಮ್ಗೆ ಹಾಕಿ ಮೇಡಮ್, ನಾನು ಮಾತಾಡ್ಕೊಡಿ, ಅವ್ರಿಗೆ ಒಂದು ಭವಿಷ್ಯ ಮಾಡ್ಕೊಡ್ತೀನಿ.
ಖಂಡಿತ.
ನೂರು ಪೋಸ್ಟ್ ಖಾಲಿ ಇದೆ ಬೆಂಗಳೂರಲ್ಲಿ, ಅಷ್ಟು ಜನಕ್ಕೂ ಕೆಲಸ ಇದೆ. ವಾರ್ಡ್ ಸಮೇತ ಕೊಡ್ತೀವಿ, ಎಲ್ಲೆಲ್ಲ ಖಾಲಿ ಇದೆ ಅಂತ ವಾರ್ಡ್ ಸಮೇತ ಕೊಡ್ತೀವಿ. ಆ ವಾರ್ಡ್ ಸಮೇತ ಹಾಕಿ ಅವ್ರಿಗೆಲ್ಲ ಕೆಲಸ ಸಿಗುತ್ತೆ. ಮುಂದೆ ಅದು ಮುಂದೆ ಒಳ್ಳೇದಾಗುತ್ತೆ. ಇಷ್ಟೆಲ್ಲ ಆದಮೇಲೆ
ಕ್ಲಾಪ್ಸ್ ಹಾಕಿ.
ನಮ್ಮ ಸಂಸ್ಥೆಯಲ್ಲೂ ಸಹ ನಿಮ್ಗೆ ಈ ಥರ ಒಂದು ಟ್ರೈನಿಂಗ್ ಕೊಟ್ಟು ನಿಮ್ಗೆ ಒಂದು ಉದ್ಯೋಗಾವಕಾಶನ ಕೊಡ್ತಾ ಇದ್ದಾರೆ. ಅದು ಸಹ ನಮ್ಗೆ ಒಳ್ಳೆಯ ಸಂತೋಷ ವಿಚಾರ. ನನ್ನ ಮಾತನ್ನು ಹೇಳಿ ಹೋಗ್ಬೇಕಾದ್ರೆ ಇವತ್ತು ಬ್ಯಾಲೆನ್ಸ್ ಪ್ರೋಗ್ರಾಮ್ ಇತ್ತು, ಫಸ್ಟ್ ಏನಪ್ಪ ಹೋಗ್ಬೇಡಪ್ಪ ಅಂತ ಹೇಳಿ ಬಂದು. ಯಾಕಂದರೆ ಈ ಸಂಸ್ಥೆಯಲ್ಲಿ ವಿಶೇಷ ಗುರುತಿಸಿ ಸಮಾಜದ ಮುಖ್ಯವಾಹಿನಿಗೆ ತಂದು ಅವರ ಒಂದು ಜೀವನ ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನಮ್ಮ ಸಂಸ್ಥೆಗೆ ನಮ್ಮ ಇಲಾಖೆಯ ಪರವಾಗಿ ಅನಂತ ಧನ್ಯವಾದಗಳು. ನಿಮ್ಗೇನೇ ಸೌಲಭ್ಯ ಬೇಕಾದರೂ ಮೇಡಮ್ ಅಡ್ರೆಸ್ ಕೊಟ್ಟಿರ್ತೀವಿ, ನಮ್ಮ ಮಾತನಾಡೋರು ಬರ್ತಾ ಇರ್ತಾರೆ, ನಾವು ಬರ್ತೀವಿ. ನಿಮ್ಗೇನೇ ಆಗಲಿ ನಿಮ್ಮ ಸಂಸ್ಥೆಗೆ ನಮ್ಮ ಇಲಾಖೆಯಿಂದ ನಮ್ಮ ಕಡೆಯಿಂದ ಮೇಡಮ್ ನಮ್ಗೆ ಯಾಕಂದ್ರೆ ಹಳ್ಳಿಗಳೆಲ್ಲ ಎಷ್ಟೋ ಮಕ್ಕಳು ಅವರು ಕರ್ಕೊಂಡು ಸೇರಿಸ್ತೀವಿ, ನಿಮ್ಗೆಲ್ಲ ರೀತಿಯ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಇಲಾಖೆ ಪರವಾಗಿ ನಿಮಗೆ ಧನ್ಯವಾದ ಹೇಳ್ತೀನಿ.
Thank you so much. Thank you so much.